Joints ಪೇನ್ಗಳು, ಅದರಲ್ಲಿ ಮುಖ್ಯವಾಗಿ ರೊಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಅರ್ಥರೈಟಿಸ್ ಅಂತಕ್ಕಂಥ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಪಾರಿಜಾತ ಎಲೆ ಅಂತ ಬರ್ತದೆ. ನೂರು ಗ್ರಾಮು ರಾಸನ ಚೂರ್ಣ, ನೂರು ಗ್ರಾಮ್ ಅಶ್ವಗಂಧ ಚೂರ್ಣ, ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದರ ಸಮಸ್ಯೆಯಿಂದಾಗಿ, ಇದರ ದುಷ್ಪರಿಣಾಮದಿಂದಾಗಿ ನಮ್ಮ ನರ ದೌರ್ಬಲ್ಯತೆ ಬರ್ತವೆ. ಅದಕ್ಕೆ ಒಂದು ಮನೆ ಮದ್ದನ್ನ ನಿಮಗೆ ಹೇಳ್ತೇನೆ ನಾನು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಜಾಯಿಂಟ್ಸ್ ಪೇನ್ಗಳು, ಅದರಲ್ಲಿ ಮುಖ್ಯವಾಗಿ ರೊಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಅರ್ಥರೈಟಿಸ್ ಅಂತಕ್ಕಂಥ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇದ್ದಾವೆ. ಅಂತಹ ಸಮಸ್ಯೆಗಳಿಗೆ ಪರಿಹಾರ ಏನು ಅನ್ನೋದನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆಗಳು ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣ ನಮ್ಮ ಲೈಫ್ ಸ್ಟೈಲ್, ನಮ್ಮ ಫುಡ್ ಸ್ಟೈಲ್. ಲೇಟ್ ಆಗಿ ಮಲಗೋದು, ಲೇಟ್ ಆಗಿ ಏಳೋದು, ಫಾಸ್ಟ್ ಫುಡ್, ಜಂಕ್ ಫುಡ್ ಗಳನ್ನು ತಿನ್ನೋದು, ಹಾಗೂ ದುಶ್ಚಟಗಳನ್ನ ಮಾಡೋದು, ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂತ ದುಶ್ಚಟಗಳನ್ನ ಮಾಡೋದು, ಚಹಾ, ಕಾಫಿ ಅಂತಕ್ಕಂಥ ಕೆಟ್ಟ ಪೇಯಗಳನ್ನ ಕುಡಿಯೋದು, ಇಂತಹ ಸಮಸ್ಯೆಗಳಿಗೆ ಮುಖ್ಯ ಕಾರಣ. ಇಲ್ಲಿ ಏನಾಗುತ್ತೆ ಅಂದ್ರೆ ಆಮ ವೃದ್ಧಿ ಆಗುತ್ತೆ. ವಾತ, ಪಿತ್ತ, ಕಫ ಇವೆಲ್ಲ ಟಾಕ್ಸಿಕ್ ಆಗ್ತವೆ. ಆಮವಾತ, ಆಮ ಪಿತ್ತ, ಆಮ ಕಫ ಇವುಗಳ ಹೆಚ್ಚಳದಿಂದಾಗಿ ನಮ್ಮ ಜಾಯಿಂಟ್ಸ್ ಗಳಲ್ಲಿ ಡಿಜನರೇಷನ್ ಆಗ್ತದೆ. ಅಂದ್ರೆ ಜೀವಕೋಶಗಳು ಏನಾಗ್ತವೆ ಅಂದ್ರೆ ನಿಸ್ಸತ್ವಗೊಳ್ತವೆ. ಹಾಗೂ ಅಲ್ಲಿ ಏನಾಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ, ಉರಿ ಊತ ಬರ್ತದೆ. ಹಾಗೂ ಅಲ್ಲಿ ಮೊಬಿಲಿಟಿಯ ಸಮಸ್ಯೆ ಅಂದ್ರೆ ಆ ಅಲ್ಲಿರ್ತಕ್ಕಂಥ ಸಂವೇದನೆಗಳು ಕಮ್ಮಿ ಆಗ್ತವೆ. ಇದರಿಂದಾಗಿ ಅಲ್ಲಿ ಬ್ಲಾಕೇಜಸ್ಗಳಾಗಿ ಈ ಸಮಸ್ಯೆ ವೃದ್ಧಿ ಆಗುತ್ತೆ. ಸ್ಮಾಲ್ ಜಾಯಿಂಟ್ಸ್ ಗಳಿಗೆ ಹೆಚ್ಚು ಎಫೆಕ್ಟ್ ಆಗೋದಕ್ಕೆ ರೊಮಟೈಡ್ ಅರ್ಥರೈಟಿಸ್ ಅಂತ ಕರೀತಾರೆ. ದೊಡ್ಡ ದೊಡ್ಡ ಜಾಯಿಂಟ್ ಮೇಲೆ ಹೆಚ್ಚು ಎಫೆಕ್ಟ್ ಆಗೋದು ಆಲ್ಮೋಸ್ಟ್ ಆಲ್ ಆಸ್ಟಿಯೋ ಅರ್ಥರೈಟಿಸ್ ಆಗಿರ್ತದೆ. ಹಂಗಂತ ರೊಮಟೈಡ್ ಅರ್ಥರೈಟಿಸ್ ಸಣ್ಣ ದೊಡ್ಡ ಜಾಯಿಂಟ್ಗಳ ಮೇಲೆ ಏನು ಎಫೆಕ್ಟ್ ಆಗೋದಿಲ್ಲ ಅಂತಲ್ಲ, ಅದು ಕೂಡ ಕೆಲವು ಸಂದರ್ಭದಲ್ಲಿ ದೊಡ್ಡ ಜಾಯಿಂಟ್ಗೂ ಕೂಡ ಎಫೆಕ್ಟ್ ಆಗುತ್ತೆ. ಆಸ್ಟಿಯೋ ಅರ್ಥರೈಟಿಸ್ ಕೂಡ ಕೆಲವು ಸಂದರ್ಭದಲ್ಲಿ ಸಣ್ಣ ಜಾಯಿಂಟ್ಸ್ ಗಳ ಮೇಲೆ ಎಫೆಕ್ಟ್ ಆಗುತ್ತೆ. ಹೀಗೆ ಮುಖ್ಯವಾಗಿ ಇಲ್ಲಿ ಏನಾಗಿರುತ್ತಂದ್ರೆ S G O T, S G P T ಇವೆಲ್ಲ ಹೆಚ್ಚಿಗೆ ಆಗಿರ್ತವೆ, ಆರ್ ಎ ಫ್ಯಾಕ್ಟರ್ ಹೆಚ್ಚಿಗೆ ಆಗಿರುತ್ತೆ, ಇ ಎಸ್ ಆರ್ ಹೆಚ್ಚಿಗೆ ಆಗಿರುತ್ತೆ, anti C C P, C R P ಅಂತ ಇವೆಲ್ಲ ಹೆಚ್ಚಿಗೆ ಆಗಿರ್ತದೆ. ಇವೆಲ್ಲ ಹೆಚ್ಚಿಗೆ ಆದಾಗ ನಮ್ಮ ಜಾಯಿಂಟ್ಸ್ ಗಳಲ್ಲಿ ಇನ್ನಷ್ಟು ಇನ್ಫ್ಲಮೇಷನ್ಗಳು, ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತವೆ, ಡಿಜನರೇಷನ್ ಜಾಸ್ತಿ ಆಗಿ ಕಾಯಿಲೆ ವೃದ್ಧಿ ಆಗುತ್ತೆ. ಅದು ಅಸಾಧ್ಯವಾಗುವ ರೀತಿಯಲ್ಲಿ ಆ ಒಂದು ಆ ಒಂದು ಮಟ್ಟವನ್ನ ತಲುಪುತ್ತೆ. ಅದಕ್ಕೆ ಪ್ರಾರಂಭಿಕ ಹಂತದಲ್ಲೇ ಇಂಥ ಸಮಸ್ಯೆಗಳನ್ನ ಪತ್ತೆ ಹಚ್ಚಿ, ಆ ಸಮಸ್ಯೆಗಳಿದಾವೆ ಅಂತ, ಸಂಧಿವಾತ, ಆಮವಾತ ಇದೆ ಅಂತ ಪತ್ತೆ ಹಚ್ಚೋದು ಹೇಗೆ? ಈ ಟೆಸ್ಟ್ಗಳನ್ನ ಹೇಳಿದ್ನಲ್ಲ, ಬ್ಲಡ್ ಟೆಸ್ಟ್ ಅಲ್ಲಿ ಆರ್ ಎ ಫ್ಯಾಕ್ಟರ್ ಟೆಸ್ಟ್ ಮಾಡಿಸ್ಬೋದು, anti C C P, C R P, E S R ಇವೆಲ್ಲವನ್ನು ಟೆಸ್ಟ್ ಮಾಡಿಸಿದಾಗ ಆ ಸಮಸ್ಯೆ ಇದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಇದೆ ಅಂತ ಹೇಳಿದ್ರೆ ಪ್ರಾರಂಭಿಕ ಹಂತದಲ್ಲೇ ಅದನ್ನು ಕಂಡು ಹಿಡಿಯಬಹುದು. ಕಂಡು ಹಿಡಿದು ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಒಂದು ಮನೆ ಮದ್ದನ್ನ ನಿಮಗೆ ಹೇಳ್ತೇನೆ ನಾನು. ಅದೇನು ಅಂತ ಹೇಳಿದ್ರೆ, ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ಬಿಸಿ ಹಾಲಿಗೆ ಎರಡು ಚಮಚ ಮೂರು ಚಮಚ ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದು. ಬೆಳಿಗ್ಗೆ ಒಂದು ಕಷಾಯವನ್ನ ಕುಡಿಬೇಕು. ಯಾವ್ದಂತ ಹೇಳಿದ್ರೆ ಪಾರಿಜಾತ ಎಲೆ ಅಂತ ಬರ್ತದೆ. ಆ ಪಾರಿಜಾತ ಎಲೆನ ಒಂದು ಮುಷ್ಟಿ ಹಾಕಿ ಒಂದು ಎರಡು ಲೋಟ ನೀರ್ಲಿ ಕುದಿಸಿ ಅರ್ಧ ಲೋಟ ಕಿಳಿಸಿ ಅದನ್ನ ಶೋಧಿಸಿ ಬೆಳಿಗ್ಗೆ ಕುಡಿಯೋದು. ಪ್ರಾರಂಭಿಕ ಹಂತದಲ್ಲಿದ್ರೆ ಈ ಮನೆ ಮದ್ದಲ್ಲಿ ಸಮಸ್ಯೆಗಳು ಗುಣ ಆಗ್ತವೆ. ಇನ್ನು ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ, ಪ್ರಕೋಪ ಆಗ್ತಾ ಇದೆ, ಪ್ರಸಾರ ಆಗ್ತಾ ಇದೆ ಅಂತ ಹೇಳಿದ್ರೆ ಕಾಯಿಲೆ ಏನಂತ ಹೇಳಿದ್ರೆ ಸಂಚಯ, ಪ್ರಕೋಪ, ಪ್ರಸಾರ, ಸ್ಥಾನ, ಸಂಸ್ಥೆ, ವ್ಯಕ್ತಿ ಭೇದ ಅಂತೇಳಿ ಆರು ಹಂತದಲ್ಲಿ ಕಾಯಿಲೆ ವೃದ್ಧಿ ಆಗುತ್ತೆ. ಅದು ಪ್ರಕಾರ ಪ್ರಕೋಪ ಆಗಿತ್ತು, ಪ್ರಸಾರ ಆಗಿತ್ತು, ಸ್ಥಾನ ಸಂಶ್ಲೇಯ ಆಗಿತ್ತು, ವ್ಯಕ್ತಿ ಭೇದ ಮಟ್ಟಕ್ಕೆ ಹೋಗಿತ್ತು ಅಂದ್ರೆ ಅಂತಹ ಸಂದರ್ಭದಲ್ಲಿ ಜಾಸ್ತಿ ಆದಾಗ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಳ್ಳೇಬೇಕು. ತೆಗೆದುಕೊಳ್ಳದಿದ್ರೆ ಈ ಸಮಸ್ಯೆ ಹೆಚ್ಚಾಗಿ ಸ್ಟಿರಾಯ್ಡು, ಪೇನ್ ಕಿಲ್ಲರ್ ತೆಗೆದುಕೊಂಡು ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದರ ಸಮಸ್ಯೆಯಿಂದಾಗಿ, ಇದರ ದುಷ್ಪರಿಣಾಮದಿಂದಾಗಿ ನಮ್ಮ ನರ ದೌರ್ಬಲ್ಯತೆ ಬರ್ತವೆ, ಆ ಹಲವಾರು ರೋಗಗಳು ಬರ್ತವೆ. ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ, ಕಣ್ಣು ಸಮಸ್ಯೆ ಬರ್ಲಿಕ್ಕೆ ಮತ್ತು ನರ ದೌರ್ಬಲ್ಯತೆ ಬರ್ಲಿಕ್ಕೆ ಈ ರೊಮಟೈಡ್ ಅರ್ಥರೈಟಿಸ್, ಆಸ್ಟಿಯೋ ಅರ್ಥರೈಟಿಸ್ನ ಸಮಸ್ಯೆಯೇ ಮುಖ್ಯ ಕಾರಣ. ಅದಕ್ಕೆ ತೆಗೆದುಕೊಳ್ತಕ್ಕಂತ ಆ ಒಂದು ಕೆಮಿಕಲ್ ಔಷಧಿಗಳ ಸೈಡ್ ಎಫೆಕ್ಟೇ ಮುಖ್ಯ ಕಾರಣ. ಇಂಥ ಸಮಸ್ಯೆ ಇರೋರು ಮೊದಲು ಪ್ರಾರಂಭಿಕ ಹಂತದಲ್ಲಿದ್ರೆ manemaddu ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಸಮಸ್ಯೆ ಸ್ವಲ್ಪ ಮಟ್ಟಿಗೆ ಮಾತ್ರ ವೃದ್ಧಿಯಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಇನ್ನೊಂದು ಆಯುರ್ವೇದ ಔಷಧಿಗಳ ಮನೆ ಮದ್ದನ್ನು ಹೇಳ್ತೇನೆ. ಅದು ತುಂಬಾ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆನ ತೆಗೆದುಕೊಳ್ಳೇಬೇಕು. ಇನ್ನೊಂದು ಕಿವಿ ಮಾತೇನಂದ್ರೆ, ಪ್ರಾರಂಭಿಕ ಹಂತದಲ್ಲಿದ್ದಾಗ ಏನಾದ್ರೂ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಬಹಳ ಬೇಗ ಅದು ಗುಣ ಆಗುತ್ತೆ, ಶಾಶ್ವತವಾಗಿ ಗುಣ ಆಗುತ್ತೆ. ಅದಕ್ಕಾಗಿ ಮನೆಮದ್ದುಗಳ ಜೊತೆ ಜೊತೆಗೆ ಪ್ರಾರಂಭಿಕ ಹಂತದಲ್ಲಿದ್ದವರು ಕೂಡ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಸೂಕ್ತ ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಆಯುರ್ವೇದ ಔಷಧಿಗಳ ಮನೆಮದ್ದನ್ನ ನಾವು ಹೇಗೆ ಮಾಡ್ಕೊಳ್ಳೋದಂದ್ರೆ, ನೂರು ಗ್ರಾಮು ರಾಸನ ಚೂರ್ಣ, ನೂರು ಗ್ರಾಮ್ ಅಶ್ವಗಂಧ ಚೂರ್ಣ, ನೂರು ಗ್ರಾಮು ಪುನರ್ನವ ಚೂರ್ಣ. ಪುನರ್ನವ ಚೂರ್ಣ ಏನ್ ಮಾಡುತ್ತೆ ಅಂದ್ರೆ ಜೀವಕೋಶಗಳನ್ನ ರಿಪೇರಿ ಮಾಡುತ್ತೆ. ರಾಸನ ಚೂರ್ಣ ಏನ್ ಮಾಡುತ್ತೆ ಅಂದ್ರೆ ವಾತ ವಿಕಾರಗಳನ್ನ ಸರಿ ಮಾಡುತ್ತೆ. ಹಾಗೂ ಅಶ್ವಗಂಧ ಚೂರ್ಣ ಏನ್ ಮಾಡುತ್ತೆ ಅಂದ್ರೆ ಆ ಆರ್ಗನ್ಸ್ ಗಳಿಗೆ, ಜಾಯಿಂಟ್ಸ್ ಗಳಿಗೆ ಸ್ಟ್ರೆಂತ್ ಅನ್ನ ತುಂಬುತ್ತೆ, ಅಲ್ಲಿ ಸ್ನಿಗ್ಧತೆಯನ್ನ ತುಂಬುತ್ತೆ, ಅಲ್ಲಿರ್ತಕ್ಕಂಥ ಕಾರ್ಟಿಲೇಜ್, ಸಿನೋವಿಯಲ್ ಫ್ಲೂಯಿಡ್ ಅನ್ನ ಮತ್ತೆ ರೆಜ್ಯುವಿನೇಷನ್ ಮಾಡ್ಲಿಕ್ಕೂ ಕೂಡ ಅಶ್ವಗಂಧ ಚೂರ್ಣ ಬೆಸ್ಟ್ ಕೆಲಸ ಮಾಡುತ್ತೆ. ಅಶ್ವಗಂಧ ವಾತ ವಿಕಾರಗಳಲ್ಲಿ the best ಚಿಕಿತ್ಸೆ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದು ಸ್ನಿಗ್ಧ ಗುಣಧರ್ಮವನ್ನು ಹೊಂದಿದೆ, ವಾತ ಶಾಮಕವಾಗಿ ಇದು ಕೆಲಸ ಮಾಡುತ್ತೆ ಅಂತೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖ ಬರ್ತವೆ. ಹಾಗಾಗಿ ಈ ಮೂರು ಫಾರ್ಮುಲಾಗಳನ್ನ, ಈ ಮೂರು ಚೂರ್ಣಗಳನ್ನ ಕಾಂಬಿನೇಷನ್ ಮಾಡೋದು, ನೂರ್ ನೂರು ಗ್ರಾಮ್, ಮುನ್ನೂರು ಗ್ರಾಮ್ ಆಯ್ತು. ಅದನ್ನ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಆ ಚೂರ್ಣವನ್ನ ಹೇಗೆ ನಾವು ಸೇವನೆ ಮಾಡ್ಬೇಕಂದ್ರೆ, ನೀರನ್ನ ಹಾಕಿ ಈ ಕಷಾಯದ ಪೌಡರ್ ಒಂದ್ ಚಮಚ ಹಾಕಿ ಅದನ್ನ ಕುದಿಸ್ಬೇಕು. ಆ ಒಂದ್ ಲೋಟ ನೀರು ಕುದ್ದು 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 ಅರ್ಧ ಲೋಟ ಕಿಳಿಬೇಕಂದ್ರೆ ಇನ್ನೂರ್ ಎಮ್ ಎಲ್ ಅಂದ್ರೆ ನೂರ್ ಎಮ್ ಎಲ್ ಅದನ್ನ ಶೋಧಿಸ್ಬೇಕು. ಶೋಧಿಸಿದ ಮೇಲೆ ಅದರಲ್ಲಿ ಆ ಒಂದು ಚಮಚದಷ್ಟು ತುಪ್ಪ ಹಾಕಿ ಹಾಗೂ ಒಂದು ಕಾಲು ಗ್ಲಾಸ್ನಷ್ಟು ನಾಟಿ ಹಸುವಿನ ಹಾಲಿದ್ರೆ ಹಾಕಿ, ಇಲ್ಲಾಂದ್ರೆ ಆ ತುಪ್ಪ ಸಾಕು. ಇದನ್ನ ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವಿಸಿ. ಬೆಳಗ್ಗೆ ಮತ್ತು ಸಾಯಂಕಾಲ, ಬೆಳಗ್ಗೆ ಆರು ಗಂಟೆಗೊಮ್ಮೆ, ಸಾಯಂಕಾಲ ಆರು ಗಂಟೆಗೊಮ್ಮೆ ಎರಡು ಬಾರಿ ಈ ತರ ಸೇವಿಸಿದ್ರೆ ಆ ಸಮಸ್ಯೆ, ಇಂತಹ ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಕೊಳ್ಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ manemaddu ಜೊತೆ ಜೊತೆಗೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ಕೂಡ ತೆಗೆದುಕೊಳ್ಳೋದು ಅತ್ಯಂತ ಅಗತ್ಯ ಅನ್ನುವ ವಿಚಾರವನ್ನು ಮತ್ತೆ ಮತ್ತೆ ತಮಗೆ ಸ್ಪಷ್ಟಪಡಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾನೆ. ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆ ಶಿಬಿರಕ್ಕೆ ತಾವು ಭಾಗವಹಿಸಿದರೆ ನೂರು ವರ್ಷ ಆರೋಗ್ಯ ನೆಮ್ಮದಿಯಿಂದ ಬದುಕಬಹುದು. ಕಾಯಿಲೆ ಬಂದ ಮೇಲೆ ಚಿಕಿತ್ಸೆಯನ್ನು ಕೊಡೋರು ತುಂಬಾ ಜನ ಇದ್ದಾರೆ, ಔಷಧಿಯನ್ನು ಕೊಡೋರು ತುಂಬಾ ಜನ ಇದ್ದಾರೆ. ಈ ಶಿಬಿರದಲ್ಲಿ ಕಾಯಿಲೆಗಳೇ ಬರದಂತೆ ಹೇಗೆ ಬದುಕಬೇಕು ಅನ್ನೋದನ್ನ ತಮಗೆ ತಿಳಿಸಿಕೊಡ್ತೇವೆ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.